ಹಾಗೆ ಬೆಳಗಿನ ತಿಂಡಿಯೆಲ್ಲ ಮುಗಿಸಿ ಎಲ್ಲರಿಗೆ ತಿಂಡಿ ಕೊಟ್ಟು ಟಿಫಿನ್ ಬಾಕ್ಸ್ ಕಟ್ಟಿಕೊಟ್ಟು ನನಗೆ ಒಪ್ಪಿಸಿರುವ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ. ಹಾಗೆ ಇನ್ನು ತಡ ಮಾಡೋದು ಬೇಡ ಅಂದ್ಬಿಟ್ಟು ಬೇಗ ಬೇಗ ಇಲ್ಲಿ ಒಂದು ಹತ್ತು ಮುಕ್ಕಾಲಕ್ಕೊಂದು ಬಸ್ಸಿತ್ತು, ಆ ಬಸ್ಸಲ್ಲಿ ಹೋಗೋಣ ಅಂತ ನಾನು ಹೊರಟೆ. ನಾನು ಹೀಗೆ ಬೀಗ, ನಮ್ಮದೆಲ್ಲ ಬೀಗ ಒಂದೊಂದು ಕಡೆ ಬೀಗ ಹಾಕ್ತೀವಲ್ವ, ಅದು ಸೇಫ್ಟಿಗೋಸ್ಕರ ನಾವೆಲ್ಲ ಬೀಗ ಹಾಕ್ತೀವಿ. ಒಂದೊಂದು ಬೀಗ ಓಪನ್ ಮಾಡುವಷ್ಟೊತ್ತಿಗೆ ನನ್ನ ಬಸ್ಸು ಹೊರಟೋಯಿತು. ಯಾಕಂದರೆ ಇವಾಗ ರಿಕ್ಷಾದಲ್ಲಿ ಕೂತ್ಕೊಳ್ಳಿಕ್ಕಾಗಲ್ಲ, ಕೂತ್ಕೊಂಡ ತಕ್ಷಣ ಐವತ್ತು ಕೊಡು, ಎಪ್ಪತ್ತು ಕೊಡು, ಮೂವತ್ತು ಕೊಡುವಲ್ಲಿ ಐವತ್ತು ಕೇಳ್ತಾರೆ, ಐವತ್ತು ಕೊಡುವಲ್ಲಿ ಎಪ್ಪತ್ತು, ಎಪ್ಪತ್ತು ಕೊಡುವಲ್ಲಿ ನೂರು, ಹಾಗೆಲ್ಲ ಕೊಡಲಿಕ್ಕೆ ಅಷ್ಟಿಲ್ಲ ಅಲ್ವ ನಮ್ಮ ಹತ್ರ. ಹಾಗೆ ನನಗೆ ನಾನು ಈ ಬೀಗ ನನ್ನ ಮೇಲಿಂದಲೇ ಗೊತ್ತಾಯಿತು, ಮನೆ ಮೇಲಿಂದಲೇ ನನಗೆ ಬಸ್ಸು ನೋಡಲಿಕ್ಕೆ ಸಿಗುತ್ತೆ. ನನ್ನ ಬಸ್ ಮಿಸ್ ಆಗೋಯ್ತು, ಇಲ್ಲಾಂದರೆ ಆಧಾರ್ ಕಾರ್ಡಲ್ಲಿ ನಾನು ಹೋಗ್ತಾಯಿದ್ದೆ. ಹಾಗೆ ಮತ್ತು ಕೆಲವು ಕಡೆ ನಮ್ಮ ಇಲ್ಲಿ ಆಟೋ ಡ್ರೈವರ್ ಕರೆದ್ರೂ ಬರಲ್ಲ, ಯಾರೋ ಒಬ್ಬರು ಒಳ್ಳೆಯವರು ಸಿಕ್ಕಿದರು. ಹೋಗಿ ನೇರ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಕೆಲಸ ಮುಗಿಸ್ಕೊಂಡು ಆಮೇಲೆ ಅಲ್ಲಿವರೆಗೆ ಹೋದ್ಮೇಲೆ ಮಂಗಳೂರು ಸ್ಟೋರ್ಸಿಗೆ ಹೋಗೋದಂತೂ ನಾನು ಬರಲ್ಲ. ಮತ್ತು ನನಗೆ ಈ ಬ್ಯಾಂಕ್ ಇರುವ ಕಡೆ ಅಂದರೆ ನನಗೆ ಹಳೆಯ ಬಹಳಷ್ಟು ನೆನಪಿದೆ. ನನ್ನ ಮಕ್ಕಳ ಸ್ಕೂಲೆಲ್ಲ ಇಲ್ಲೇ ಇರೋದು. ಆಗ ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಇಲ್ಲೆಲ್ಲ ತುಂಬ ಸುತ್ತಾಡಿ ಸ್ವಲ್ಪ ಮುಂದೆ ಹೋದರೆ ಕೇಕ್ ಮನೆಯೆಲ್ಲ ಇತ್ತು, ಅಮ್ಮಸ್ ಕೇಕ್ ಅದನ್ನೆಲ್ಲ ತಿನ್ನಿಸಿದೆಲ್ಲ ನೆನಪಿದೆ. ಹಾಗೆ ನಾನು ಆರ್ ಟಿ ನಗರ ಹೋದೆ ಅಂದರೆ ಇಲ್ಲೊಂದು ರೌಂಡ್ ಬಂದೇ ಬರ್ತೀನಿ ನಾನು. ಹಾಗೆ ಸುಮ್ಮನೆ ಹೀಗೆ ನಡ್ಕೊಂಡು ಸ್ವಲ್ಪ ಟೆಂಡರಿಂದ ಚಿಕನ್ ಕೂಡ ಬೇಕಾಗಿತ್ತು. ಹೆಚ್ಚಾಗಿ ನಾವು ತರೋದೇ ಟೆಂಡರ್ ಚಿಕನ್ನೇ, ಅಂದರೆ ಕ್ಲೀನಾಗಿರುತ್ತೆ ಅಷ್ಟೇ, ತುಂಬ ಶುಚಿಯಾಗಿ ಕೊಡ್ತಾರೆ. ಮತ್ತು ಸ್ವಲ್ಪ ಬೇಕಂದರೆ ಸ್ವಲ್ಪನೂ ಕೊಡ್ತಾರಲ್ವ. ಹಾಗೆ ಅಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋದೆ. ಎಲ್ಲ ಒಂದೊಂದೇ ನೆನಪಾಯಿತು, ಮಕ್ಕಳನ್ನೆಲ್ಲ ಈ ದಾರಿಯಾಗಿ ನಾನು ಕರ್ಕೊಂಡು ಬಂದಿರೋದು, ಅವರದ್ದು ಹಠ ಮಾಡಿರೋದು. ಇಲ್ಲೇ ಇದರ ಪಕ್ಕದ ಹಾಸ್ಪಿಟ್ಲಲ್ಲಿ ನನ್ನ ಚಿಕ್ಕ ಮಗನ ಡೆಲಿವರಿ ಕೂಡ ಆಗಿರೋದು, ಲಕ್ಷ್ಮೀ ನರ್ಸಿಂಗ್ ಹೋಮ್ ಅಂತ. ಇಲ್ಲಿ ನೋಡಿ, ಹಾಗೆ ನೇರ ಟೆಂಡರ್ ಚಿಕನ್ಗೆ ಬಂದೆ ನಾನು. ಸ್ವಲ್ಪ ಬೇಕಾಗಿತ್ತು, ನಾಳೆ ಗುರುವಾರ ಯಾರು ತಿನ್ನಲ್ಲ ಅಂದ್ಬಿಟ್ಟು ಸ್ವಲ್ಪನೇ ಚಿಕನ್ ತಗೊಂಡೆ ನಾನು. ಅವರು ಕ್ಲೀನ್ ಮಾಡೋದು, ಅವರು ಇಟ್ಟಿರೋ ರೀತಿಯೆಲ್ಲ ನೋಡಿದರೆ ಟೆಂಡರ್ ಚಿಕನ್ ಬಹಳ ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ ನಮಗೆ. ಆಮೇಲೆ ಎಲ್ಲ ವೀಡಿಯೋ ಕೂಡ ಅಲ್ಲೇ ಹಾಕಿರ್ತಾರೆ, ಹೇಗೆ ಟೆಂಡರ್ ಚಿಕನ್ ಅವ್ರು ಹೇಗೆ ರೆಡಿ ಮಾಡ್ತಾರೆ ಅಂತ. ಹಾಗೆ ಟೆಂಡರ್ ಚಿಕನ್ ತಗೊಂಡು ಸ್ವಲ್ಪ ಫ್ರೂಟ್ಸ್ ಬೇಕಾಗಿತ್ತು. ಅಲ್ಲೇ ಮಂಗಳೂರು ಸ್ಟೋರ್ಸ್ ಕೂಡ ಇದೆ, ಅಲ್ಲೆಲ್ಲ ಒಂದು ರೌಂಡ್ ಸುತ್ತಿ ನಾನು ಬೇಗನೆ ಬರಬೇಕಾಗಿತ್ತು, ಬಹಳಷ್ಟು ಕೆಲಸ ಇದೆ. ಇಲ್ಲಿಂದ ಒಂದು ಒಂದೂವರೆ ಕಿಲೋ ದ್ರಾಕ್ಷಿ ತಗೊಂಡೆ. ಈಗ ಸೀಸನ್ ಅಲ್ವಾ, ಮಕ್ಕಳಿಗೆ ತುಂಬ ಇಷ್ಟ ದ್ರಾಕ್ಷಿ. ಹಾಗೆ ದ್ರಾಕ್ಷಿ ತಗೊಂಡು ಮತ್ತು ಮಂಗಳೂರು ಸ್ಟೋರ್ಸಲ್ಲಿ ಏನಿದೆ ಅಂತ ನೋಡಿ ಬರೋಣ ಅಂತ ನೇರ ಅಲ್ಲಿಗೆ ಹೊರಟು. ಅಲ್ಲಿಗೆ ಹೋಗುವಾಗ ದಾರಿಯಲ್ಲಿ ಕಲ್ಲಂಗಡಿ ಕೂತ್ ಕೂಡ ಇತ್ತು, ಕಲ್ಲಂಗಡಿ ಹಣ್ಣು. ಯಾಕೋ ನನಗೆ ತೆಗಿಲಿಕ್ಕೆ ಮನಸ್ಸಾಗಿಲ್ಲ.
ಇದು ನನ್ನ ತಮ್ಮನ ತುಂಬ ಇಷ್ಟದ ಹಣ್ಣು. ಯಾಕೋ ನಾನು ತೆಗಿಲಿಕ್ಕೆ ಅಂತ ನೋಡ್ತೀನಿ, ತೆಗಿಲಿಕ್ಕೆ ಆಗೋದಿಲ್ಲ ನನಗೆ. ಹಾಗೆ ನೇರ ಮಂಗಳೂರು ಸ್ಟೋರ್ಸಿಗೆ ಹೋದೆ. ಮಂಗಳೂರು ಸ್ಟೋರ್ಸಿಗೆ ಹೋಗಿ ಅಲ್ಲಿ ಇವತ್ತೆಲ್ಲ ತರಕಾರಿ ಇತ್ತು, ಬಸಳೆ, ಬದನೆಕಾಯಿ, ಆಮೇಲೆ ತೊಂಡೆಕಾಯಿ ಅಂತ ಹೇಳುವಾಗೆ ಪ್ರತಿಯೊಂದು ಮಂಗಳೂರು ತರಕಾರಿ ಆ ಕಡೆಯಿಂದ ಬರೋದಲ್ವ, ಎಲ್ಲ ಹರಿವೆ ಸೊಪ್ಪೆಲ್ಲ ಇತ್ತು. ಆದರೆ ನಾನು ಇಲ್ಲಿ ಸಾರು ಮಾಡಿ ಆಗಿದ್ದೀನಿ, ಸ್ವಲ್ಪ ಸಾಂಬಾರು ಬಾಕಿ ಇತ್ತು, ಆಮೇಲೆ ಸಾರು ಇವತ್ತಿಂದಿತ್ತು. ಮತ್ತೆ ಬಸಳೆ ತಗೊಂಡೋಗಿ ಫ್ರಿಜ್ಜಲ್ಲಿ ಇಡಬೇಕು ಅಂತ ಬೇಡ ಅಂತ ನೇರ ಒಂದು ರಿಕ್ಷಾದಲ್ಲಿ ಕೂತ್ಕೊಂಡು ನೇರ ಮನೆಗೆ ಬಂದುಬಿಟ್ಟೆ. ಒಂದು ಹೋಗಿ ಮೂರು ಅವರಲ್ಲಿ ನನ್ನ ಎಲ್ಲ ಕೆಲಸಗಳು ಕೂಡ ಮುಗೀತು. ಯಾಕಂದ್ರೆ ಇಲ್ಲಿ ಯಾರಿಗೆ ಕೆಲವು ಹೊರಗಡೆ ಮಾಡೋ ಕೆಲಸನೇ ಅಲ್ಲ, ಯಾರಿಗೆ ಟೈಮ್ ಇಲ್ಲ ಅಲ್ವ, ಅದಕ್ಕೆ ನಾನೇ ಹೋಗ್ತೀನಿ. ನನಗೂ ಸ್ವಲ್ಪ ಫ್ರೆಶ್ ಆದಾಗ ಆಗುತ್ತೆ. ಆದರೆ ನನಗೆ ಮನೆಯಲ್ಲಿ ಕೂತು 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 ಇವಾಗ ಹೊರಗಡೆ ಹೋಗೋದಂದರೆ ಜ್ವರ ಬಂದುಬಿಡುತ್ತೆ, ಆ ಥರ ಆಗಿಬಿಟ್ಟಿದೆ. ಹಾಗಾಗಿ ನಮ್ಮದು ಬೇ ಗೇಟ್ ಓಪನ್ ಮಾಡಿ ಹೋಗೋದೇ ದೊಡ್ಡ ಕಷ್ಟ. ನನ್ನ ಮೇಲಿಂದ ಕೆಳಗಿನವರೆಗೆ ನಾವು ಬೀಗ ಹಾಕ್ತೀವಿ ಗೇಟಿಗೆ, ಬೀಗ ಇಲ್ಲಿ ಬೀಗ, ಅದರ ಮೇಲೆ ಬೀಗ, ಅದರ ಮೇಲೆ ಬೀಗ. ಕಳ್ಳ ಬಂದ್ರೂ ಅವನಿಗೆ ಹೊತ್ಕೊಂಡು ಹೋಗ್ಲಿಕ್ಕೆ ಹಳೆ ಸೋಫಾ, ಹಳೆ ಟಿ ವಿ ಇದೆ. ಆದರೂ ಏನೋ ಇದೆ ಅಂತ ನಮ್ಮನ್ನು ಕೊಲ್ಲೋದು ಬೇಡ ಅಂತ ನಾವು ಅಷ್ಟು ಸೇಫ್ಟಿಯಾಗಿ ಇರೋದು. ಅವ್ನು ಬಂದರೆ ಏನು ಮಣ್ಣು ಸಿಗೋದಿಲ್ಲ ಇಲ್ಲಿ ತಗೊಂಡೋಗ್ಲಿಕ್ಕೆ. ಹಾಗೆ ಇಲ್ಲಿಗೆಲ್ಲ ಬೀಗ ಹಾಕಿ, ಬೀಗ ಬೀಗದ್ದೇ ದೊಡ್ಡ ಸಮಸ್ಯೆ ನನಗೆ. ಇದನ್ನು ಓಪನ್ ಮಾಡಿ ಹೊರಗಡೆ ಹೋಗಬೇಕಂದ್ರು ಮತ್ತೆ ಓಪನ್ ಮಾಡಿ ಒಳಗಡೆ ಬರುವಾಗ ಇಷ್ಟೇ ಬೀಗ ನಾನು ಹಾಕಬೇಕು. ಅದಕ್ಕಿಂತ ಸುಮ್ಮನೆ ಕೂತ್ರೆ ಒಳ್ಳೆಯದಲ್ಲ ಅಂತ. ನನ್ನ ಎರಡು ಮಕ್ಕಳು ಇಲ್ಲಿ ಕಾಯ್ತಾ ಇದ್ದಾರೆ ನೋಡಿ. ನಮ್ಮ ಸ್ವಂತ ಮಕ್ಕಳು ಕೂಡ ನನ್ನನ್ನು ಈ ಥರ ಕಾದಿಲ್ಲ ಎಲ್ಲೋದ್ರೂ. ಆದರೆ ನಮ್ಮ ಈ ಮಕ್ಕಳಿದ್ದಾರಲ್ವ, ಈಗ ನಾನು ತೋರಿಸ್ತಾ ಇದ್ದೀನಿ, ಅವರಿಗಂತೂ ನಾನು ಇಲ್ಲ ಅಂದರೆ ಒಂಥರ ಏನೋ ತುಂಬ ಕಷ್ಟ ಅನ್ನಿಸ್ತದೆ ನನಗೆ. ಅಲ್ಲಿಂದಲೇ ಅದು ಸೌಂಡ್ ಮಾಡೋದೆಲ್ಲ ಕೇಳಿಸ್ತು. ಹಾಗೆ ಇಲ್ಲಿಂದ ಏನಾದರೂ ಒಂದು ಹಿಡ್ಕೊಂಡು ಬರ್ತೀನಿ ನಾನು ಅದಕ್ಕೆ, ಸೌತೆಕಾಯಿನ, ಕ್ಯಾರೆಟು, ಹಾಗೆ ಬೇಯಿಸಿದ ಆಹಾರ ಎಲ್ಲ ಅವರಿಗೆ ಜಾಸ್ತಿ ಕೊಡುವಾಗಿಲ್ಲ. ಹಾಗೆ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ಇವಳು ಹೋಗಿ ಬರುವಾಗ ಇನ್ಯಾರು ಹೋದ್ರೂ ಬರುವಾಗ ಕಾಯಲ್ಲ. ನಾನು ಎಲ್ಲಾದರೂ ಹೊರಗಡೆ ಹೋಗಿ ಬಂದರೆ ನನ್ನನ್ನು ಇವರಿಬ್ಬರು ಕಾಯ್ತಾನೇ ಇರ್ತಾರೆ. ಆಮೇಲೆ ಮೊದಲೇ ಇಟ್ಟಿದ್ದ ಸೌತೆಕಾಯಿ ಇದೆ, ಅದನ್ನು ಕೊಟ್ಟೆ. ಕೊಟ್ಟಿಲ್ಲ ಅಂದರೆ ಅಷ್ಟು ನನ್ನ ಬಿಡೋದಿಲ್ಲ, ಎಷ್ಟೊತ್ತಾದರೂ ಅದು ಸೌಂಡ್ ಮಾಡ್ತಾನೇ ಇರುತ್ತೆ. ನಾನು ಬಂದಿದ್ದು ಕೆಳಗಿಂದಲೇ ಗೊತ್ತಾಗುತ್ತೆ, ತುಂಬ ಕಿವಿ ಶಾರ್ಪ್ ಅಲ್ವಾ ಇವರದೆಲ್ಲ. ಹಾಗೆ ನೋಡಿ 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 ನೋಡಿ, ನೀನು ಕಷ್ಟಪಡೋದು ಬೇಡ, ನಾನೇ ತಲೆಯನ್ನು ಹೊರಗಡೆ ಒಳಗಡೆ ಹಾಕ್ತೀನಿ ಅಂದ್ಬಿಟ್ಟು ನೋಡಿ. ಆಮೇಲೆ ಕೊಟ್ಟೆ ಒಂದು ಸೌತೆಕಾಯಿನ ಕಟ್ ಮಾಡಿ ಅರ್ಧ ಅರ್ಧ ಕೊಟ್ಟೆ. ಹಾಗೆ ಇವತ್ತಿನ ಒಂದು ಇಡೀ ದಿನ ಹೀಗೆ ಹೋಯಿತು ನೋಡಿ. ಹಾಗೆ ಸ್ವಲ್ಪ ದ್ರಾಕ್ಷಿ ಎಲ್ಲ ತಗೊಂಡು ಬಂದಲ್ಲಿ, ಇದೆಲ್ಲ ಮೊನ್ನೆ ದೀಪ ಎಲ್ಲ ತೊಳೆದಿಟ್ಟಿದ್ದು. ಒಬ್ಬರನ್ನು ಕರೆಸಿ, ನನಗೆ ದೀಪ ಎಲ್ಲ ತೊಳಿಲಿಕ್ಕೆ ಅಷ್ಟಾಗಿ ಬರಲ್ಲ, ಬೇರೆಯವ್ರನ್ನ ಕರೆಸಿ ತೊಳಸಿ ತೊಳೆದಿರೋದು. ಹಾಗೆ ನನ್ನ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು. ಎಲ್ಲರ ಸಪೋರ್ಟು ಪ್ರೀತಿ ಎಲ್ಲ ನನ್ನ ಮೇಲೆ ಇರಲಿ. ಟಾಟಾ, ಬಾಯ್.